ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವಾಗ ಶಿವರಾತ್ರಿ ಪ್ರಯುಕ್ತ Urakki ತಂಬಿಟ್ಟು ಮಾಡೋಣ. ಇವಾಗ ಅದಕ್ಕೆ ಬೇಕಾಗಿರೋ ಈಗ ಸಾಮಾನನ್ನು ತೋರಿಸ್ತೀನಿ ನಾನು. ಇವಾಗ 1 ಕಪ್ ಅಕ್ಕಿ ಮತ್ತು 1 ಕಪ್ ಅಕ್ಕಿಗೆ 1.5 ಕಪ್ಪು ಬೆಲ್ಲ, ಸ್ವಲ್ಪ ಕೊಬ್ಬರಿ ತುರಿ, ಸ್ವಲ್ಪ ಕಡಲೆ ಬೀಜ, ಒಂದು 1/4 ಕಪ್ಪಷ್ಟು ಹುರ್ಗಡ್ಲೆ, 2 ಟೇಬಲ್ ಸ್ಪೂನು ಬಿಳಿ ಎಳ್ಳು, 1 ಟೇಬಲ್ ಸ್ಪೂನು ಗಸಗಸೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ. ಇವಾಗ ಅಕ್ಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಅಕ್ಕಿ ಫ್ರೈ ಮಾಡ್ತೇನೆ. ಬೆಲ್ಲದ ಪಾಕನೂ ರೆಡಿ ಮಾಡ್ಕೊಬಿಡೋಣ. ಈಗ 1.5 ಕಪ್ಪು ಬೆಲ್ಲ ಹಾಕಿ ಇದಕ್ಕೆ 1 ಕಪ್ಪಷ್ಟು ನೀರು ಹಾಕಿ ಬೆಲ್ಲ ಎಲ್ಲ ನೀಟಾಗಿ ಕರಗೋ ತನಕ ಎಲ್ಲನೂ ಫ್ರೈ ಮಾಡ್ಕೊಬಿಡೋಣ. ಪಾಕ ಸ್ವಲ್ಪ ತಳ ಹಿಡಿದಿದ್ದಂಗೆ ನೋಡ್ಕೋಬೇಕು ಅವಾಗವಾಗ.
ಇವಾಗ ಅಕ್ಕಿ ಫ್ರೈ ಆಗಿದೆ. ಇವಾಗ ಅದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಅಕ್ಕಿ ಸ್ವಲ್ಪ ಎಲ್ಲ ತಣ್ಣಗಾಗೋ ತನಕ ಇನ್ನು ಮಿಕ್ಕಿದೆಲ್ಲ ಫ್ರೈ ಮಾಡ್ಕೊಬಿಡೋಣ. ಇವಾಗ ಹುರ್ಗಡ್ಲೆನೂ ಫ್ರೈ ಮಾಡಾಯಿತು. ಇವಾಗ ಅದಕ್ಕೇ ಸ್ವಲ್ಪ ಎಳ್ಳು ಮತ್ತು ಗಸಗಸೆ ಎರಡನ್ನು ಸ್ಲಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಎಳ್ಳು ಸ್ವಲ್ಪ ಚಟಪಟ ಅನ್ನಬೇಕು, ಅಲ್ಲಿ ತನಕ ಹುರಿಬೇಕು. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ಕಡಲೆ ಬೀಜ ಹಾಕ್ತಾಯಿದ್ದೀನಿ ಇವಾಗ. ಇವಾಗ ಪಾಕ ರೆಡಿಯಾಗಿದೆಯಾ ನೋಡ್ತಾ ಇದ್ದೀನಿ. ಇದು ಸ್ವಲ್ಪ ಕೈಗೆ ಅಂಟಬೇಕು, ಅಲ್ಲಿ ತನಕ.
ಅಲ್ಲಿ ತನಕ ಪಾಕ ಚೆನ್ನಾಗಿ ಬರಬೇಕು. ಕಡಲೆ ಬೀಜನ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಈಗ ಮತ್ತೆ ನೋಡ್ತಾಯಿದ್ದೀನಿ ಪಾಕ ಬಂದಿದೆ ಏನಂತ. ಇವಾಗ ರೆಡಿಯಾಗಿದೆ. ಇವಾಗ ಪಾಕ ತಣ್ಣಗಾಗೋಷ್ಟರಲ್ಲಿ ಈಗ ಇದೆಲ್ಲನೂ ಮಿಕ್ಸ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೊಬಿಡೋಣ. ಈಗ ಅಕ್ಕಿ ತಣ್ಣಗಾಗಿದೆ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಬಿಡೋಣ. ಇವಾಗ ಪೌಡ್ರಿಗೆ ಇವಾಗ ಸ್ವಲ್ಪ ಹುರ್ಗಡ್ಲೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ, ಮತ್ತು ಕೊಬ್ಬರಿ ತುರಿ ಎಲ್ಲ ನೀಟಾಗಿ ಹಾಕಿ ಮಿಕ್ಸ್ ಮಾಡಬೇಕು.
ಇವಾಗ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ತಾ ಹೋಗಬೇಕು. ನೀಟಾಗಿ ಎಲ್ಲ ಕಡೆ ಇವಾಗ ಮಿಕ್ಸ್ ಮಾಡಿ. ಮತ್ತು ಇವಾಗ ಸ್ವಲ್ಪ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ನೀವು ಮಾಡಬೇಕು. ಇವಾಗ ತಣ್ಣಗಾಗೋಕ್ಕೂ ಮುಂಚೆನೇ ಉಂಡೆ ಮಾಡ್ಕಿಟ್ಕೋಬೇಕು. ಇವಾಗ ತಣ್ಣಗಾಗ್ಬಿಟ್ರೆ ಗಟ್ಟಿಯಾಗಿ ಹೋಗುತ್ತೆ, ಅದಕ್ಕೆ ಬಿಸಿದ್ದಾಗಲೇ ಉಂಡೆ ಮಾಡ್ಕೋಬೇಕು. ಇವಾಗ ರೆಡಿಯಾಗಿದೆ.
Urakki ತಂಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಮಯದಲ್ಲೇ ಮಾಡ್ಕೋಬೋದು. ನೋಡಿ, ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ದೀಕ್ಷಾ ಹೋಗು ಸ್ಥಾನಕ್ಕೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.